ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಹಣ್ಣುಗಳ ರಾಜ ಮಾವು. ಆದರೆ ಮಾವಿನ ಕೃಷಿ ಕೈಗೊಳ್ಳುವ ರೈತರು ಮಾತ್ರ ವರ್ಷಪೂರ್ತಿ ಫಲಕ್ಕೋಸ್ಕರ ಕಾಯಬೇಕಾಗುತ್ತದೆ. ಕೆಲವು ರೈತರು ಮಾವಿನ ಬೆಳೆಯಲ್ಲಿ ಅಂತರ ಬೆಳೆಗಳನ್ನು ಬೆಳೆದು ಯಶಸ್ವಿಯಾಗಿದ್ದಾರೆ. ಆದರೆ ಮಾವಿನಲ್ಲಿ ಎಲ್ಲ ರೈತರು ಅಂತರ ಬೆಳೆಗಳನ್ನು ಬೆಳೆಯುವ ಮೂಲಕ ಆರ್ಥಿಕ ಸಮತೋಲನ ಕಾಯ್ದುಕೊಳ್ಳಬಹುದಾಗಿದೆ ಎಂಬುದನ್ನು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಸಾಬೀತುಪಡಿಸಿ ಮಾವು ಬೆಳೆಗಾರರಿಗೆ ಹೊಸ ಆಶಾಕಿರಣ ಮೂಡಿಸಿದೆ.
ಸಾಮಾನ್ಯವಾಗಿ ಮಾವಿನ ತೋಪಿನಲ್ಲಿ ಮಾವಿನ ಗಿಡನ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಮೂವತ್ತಡಿ ಅಂತರದಲ್ಲಿ, ಕೆಲವರು ಇಪ್ಪತ್ತೈದು ಅಡಿ ಅಂತರದಲ್ಲಿ, ಕೆಲವರು ಇಪ್ಪತ್ತಡಿ ಅಂತರದಲ್ಲಿ ಬೆಳೆನ ಬೆಳೀತಾ ಇದ್ದಾರೆ. ಈ ಥರ ಬೆಳೆಯುವಾಗ ಮಾವಿನ ತೋಪಿನಲ್ಲಿ ಸಾಕಷ್ಟು ಜಾಗ ನಷ್ಟವಾಗಿ ಹೋಗ್ತಾ ಇದೆ. ಇದರಿಂದ ಮಾವಿನಗೂ ಮಾವಿಗೂ ಲಾಭ ಇಲ್ಲ, ರೈತನಿಗೂ ನಷ್ಟ. ನಾವು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಸುಮಾರು ಒಂದು ಹದಿನೈದು ವರ್ಷ ದಿವಸದಿಂದ ನಾವು ಮಾವಿನ ತೋಪಿನಲ್ಲಿ ಅಂತರ್ಬೆಳೆ ಏನೇನು ಬೆಳೀಬಹುದು ಇದ್ರ ಬಗ್ಗೆ ಸಂಶೋಧನೆ ಮಾಡ್ಕೊಂಡು ಬಂದಿದ್ದೀವಿ.
ಮಾವಿನಲ್ಲಿ ಯಶಸ್ವಿಯಾಗಿ ತೊಗರಿಯನ್ನು ಇಲ್ಲವೇ ಹೆಸರುಕಾಳನ್ನು ಅಂತರ ಬೆಳೆಯಾಗಿ ಬೆಳೆಯಬಹುದಾಗಿದೆ. ಅಲ್ಲದೆ ಇಲ್ಲಿ ಮಾವಿಗಾಗಲಿ ಇಲ್ಲವೇ ಅಂತರ ಬೆಳೆಗಾಗಲಿ ಕಳೆಯ ಸಮಸ್ಯೆ ಇರುವುದಿಲ್ಲ. ತೊಗರಿ ಕಾಯಿಗಳನ್ನು ಮಾತ್ರ ತೆಗೆದು ಎಲೆ ಮತ್ತು ಕಾಂಡವನ್ನು ಭೂಮಿಗೆ ಸೇರಿಸುವುದರಿಂದ ಅದು ಕಳಿತು ಭೂಮಿಯ ಫಲವತ್ತತೆ ಕೂಡ ಹೆಚ್ಚಿಸುತ್ತದೆ.
ನಾವು ಮಾವಿನ ತೋಪಿನಲ್ಲಿ ತೊಗರಿ ಬೆಳೆದಿದ್ದೀವಿ. ಈ ತೊಗರಿ ಬೆಳೆಯುವಾಗ ಏನು ಮಾಡಿದ್ದೀವಿ ಅಂದರೆ, ಒಂದು ಲೈನಿಂದ ಇನ್ನೊಂದು ಲೈನ್ಗೆ, ಸಾಲಿಂದ ಸಾಲಿಗೆ ಎಪ್ಪತ್ತೈದು ಸೆಂಟಿಮೀಟ್ರ್ ಬಿಟ್ಟಿದ್ದೀವಿ. ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ನಲ್ವತ್ತು ಸೆಂಟಿಮೀಟ್ರ್ ಬಿಟ್ಟಿದ್ದೀವಿ. ಈ ಥರ ಒಂದೊಂದು ಲೈನು ಹಾಕಿ ಮಾವಿನ ತೋಪಿನಲ್ಲಿ ಮಾವಿನ ಕಾಂಡದಿಂದ ಒಂದು ಎರಡು ಅಡಿ ಬಿಟ್ಟು ಲೈನನ್ನು ಹಾಕಿ ಸಮೃದ್ಧಿಯಾಗಿ ತೊಗರಿ ಬೆಳೆ ಬೆಳೆದಿದ್ದೀವಿ. ಇದರ ಜೊತೆಗೆ ಸಾಮಾನ್ಯವಾಗಿ ಒಂದೊಂದು ಸತಿ ಮಳೆ ಬರದೇ ಇರ್ಬೋದು, ಆವಾಗ ನೀರಿನ ಸಮಸ್ಯೆ ಬರುತ್ತೆ. ಅದಕ್ಕೆ ಇದಕ್ಕೆ ಬದುಕಿಸೋಕ್ಕೋಸ್ಕರ ಎಷ್ಟು ನೀರು ಬೇಕೋ ಅಷ್ಟನ್ನು ನಾವು ಡ್ರಿಪ್ ಇರಿಗೇಷನ್ ಮೂಲಕ ಕೊಡ್ತಾಯಿದ್ದೀವಿ. ಜೊತೆಗೆ ಮಾವಿಗೆ ಏನು ಗೊಬ್ಬರ ಕೊಡ್ತೀವೋ ಮಾವಿನ ಗೊಬ್ಬರನ ನಾವು ನಿಲ್ಸೋಕ್ಕಾಗಲ್ಲ, ಮಾವಿಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಡಬೇಕು. ಜೊತೆಗೆ ತೊಗರಿಗೆ ಎಷ್ಟು ಬೇ ಕೊಡ್ತಾಯಿದ್ದೀವೋ ಬೇರೆ ಜಮೀನಲ್ಲಿ ಅಷ್ಟು ಗೊಬ್ಬರನ ತೊಗರಿ ಬೆಳೆಗೆ ಬೇರೆ ರೂಪದಲ್ಲಿ ಕೊಡಲೇಬೇಕು. ಕೊಡದೇ ಇದ್ದರೆ ಮಾವಿನ ಬೆಳೆನೂ ಹಾಳಾಗುತ್ತೆ. ಸೊ ಈ ಅಂತರ್ ಬೆಳೆ ಬೆಳಿಬೇಕು ಅಂದರೆ ಮಾವಿಗೆ ಎಷ್ಟು ಕೊಡ್ತೀವೋ ಅದರ ಜೊತೆಗೆ ತೊಗರಿಗೆ ಎಷ್ಟು ಕೊಡಬೇಕೋ ಅಷ್ಟು ಗೊಬ್ಬರನೂ ಕೊಡಬೇಕು. ಜೊತೆಗೆ ನಾವು ತೊಗರಿ ಬೆಳೆಯನ್ನು ಬೇರೆ ಜಮೀನಲ್ಲಿ ಬೆಳೆದಾಗ ಏನೇನು ಬೇಸಾಯ ಮಾಡ್ತೀವೋ ಅಷ್ಟನ್ನು ಇಲ್ಲೂ ಅನುಸರಿಸ್ಕೊಂಡು ಹೋಗಬೇಕು. ನಾವು ಒಂದೇ ಒಂದು ವ್ಯತ್ಯಾಸ ಇದರಲ್ಲಿ ಏನು ಮಾಡಿದ್ದೀವಿ ಅಂದರೆ, ಮಾವಿನ ತೋಪಿನಲ್ಲಿ ತೊಗರಿ ಬೆಳೆ ಬೆಳಿಬೇಕು ಅಂದರೆ ಓನ್ಲಿ ತೊಗರಿಕಾಯಿನ ಮಾತ್ರ ತೆಗೆದು ಹೊರಗೆ ತೊಗೊಂಡು ಹೋಗಿ ತೊಗರಿ ಗಿಡದ ಎಲೆ, ಕಾಂಡ ಎಲ್ಲವುದನ್ನು ಜಮೀನಲ್ಲೇ ಬಿಟ್ಟು ಇಲ್ಲಿ ಸಾವಯವ ಇಂಗಾಲದ ಅಂಶವನ್ನು ಹಿಂಸ್ ವೃದ್ಧಿಪಡಿಸೋಕ್ಕೋಸ್ಕರ ಜಮೀನಲ್ಲೇ ಬಿಟ್ಬಿಡಿ. ಮುಂದೆ ಒಂದು ಆರು ತಿಂಗಳೊಳಗಡೆ ಇದು ಕೊಳೆತು ಒಳ್ಳೆ ಗೊಬ್ಬರ ಆಗುತ್ತೆ, ಮುಂದಿನ ಬೆಳೆಗೆ ಸಾಕಷ್ಟು ಅನುಕೂಲ ಆಗುತ್ತೆ. ತೊಗರಿ ಬೆಳೆಯಲ್ಲಿ ಏನಾಗುತ್ತೆ ಅಂದರೆ, ಹೊರಗಡೆ ತೊಗರಿ ಕಾಳು ಬೆಳೆಯೋದಕ್ಕೂ ಮಾವಿನ ತೋಪಿನಲ್ಲಿ ಬೆಳೆಯೋದಕ್ಕೂ ಸಾಮಾನ್ಯವಾಗಿ ಮಾವಿನ ತೋಪಿನೊಳಗಡೆ ಸುಮಾರು ಎಪ್ಪತ್ತೈದು ಪ್ರತಿಶತ, ನೂರಕ್ಕೆ ಎಪ್ಪತ್ತೈದರಷ್ಟು ತೊಗರಿ ಕಾಳು ಫುಲ್ ಇದರಲ್ಲಿ ಮಾವಿನ ತೋಪಿನೊಳಗಡೆ ಬೆಳೆಯುತ್ತೆ. ಹೊರಗಡೆ ನೂರು ಕ್ವಿಂಟಾಲ್ ಬಂದರೆ ಇಲ್ಲಿ ಎಪ್ಪತ್ತೈದು ಕ್ವಿಂಟಾಲ್ ಬರುತ್ತೆ. ಈ ಎಪ್ಪತ್ತೈದು ಕ್ವಿಂಟಾಲು ನಿಮಗೆ ಲಾಭನೇ ಹೊರತು ಇದಕ್ಕೇನು ಜಾಸ್ತಿ ಖರ್ಚಾಗಿರೋಲ್ಲ. ಜೊತೆಗೆ ಈ ತೊಗರಿ ಬೆಳೆಯೋದ್ರಿಂದ ಮಾವಿನಲ್ಲಿ ನೀವು ಕಳೆ ಕೀಳೋದಾಗಲಿ, ಬೇಸಿನ್ ಕ್ಲೀನ್ ಮಾಡೋದಾಗಲಿ ಯಾವುದನ್ನು ಮಾಡಬೇಕಾಗಿಲ್ಲ. ತೊಗರಿ ನೆರಳಿನಿಂದ ಕಳೆ ಅದಕ್ಕೆ ಇದ್ದಕ್ಕಿದ್ದಂಗೆ ಕಂಟ್ರೋಲಿಗೆ ಬರುತ್ತೆ, ನಿಯಂತ್ರಣವಾಗುತ್ತೆ. ಕಳೆ ಕೀಳೋದಕ್ಕೋಸ್ಕರ ಎಷ್ಟು ಖರ್ಚು ಮಾಡ್ತೀರೋ ಅಷ್ಟು ಖರ್ಚಲ್ಲಿ ನೀವು ತೊಗರಿ ಬೆಳ್ಕೊಂಡು ಸಾಕಷ್ಟು ಲಾಭ ಪಡಿಬಹುದು. ತೊಗರಿ ಕಾಳು, ಹೆಸರು ಕಾಳು ಎರಡರದ್ದು ಕಾಂಬಿನೇಷನ್ ಕೂಡ ಬೆಳೆದಿದ್ದೀವಿ ಇಲ್ಲಿ. ಒಂದು ತೊಗರಿ ಲೈನ್ಗೆ ನಾಲ್ಕು ಹೆಸರು ಕಾಳು ಲೈನ್ ಬೆಳೆದಿದ್ದೀವಿ ಇಲ್ಲಿ. ರೈತರು ಒಂದು ಮುಖ್ಯವಾದ ಅಂಶ ಜ್ಞಾಪಕ ಇಟ್ಕೋಬೇಕು ಅಂದರೆ, ತೊಗರಿ ಹೆಸರಿಗೆ ಏನು ಗೊಬ್ಬರ ಹೊರಗಡೆ ಕೊಡ್ತೀವೋ ಅಷ್ಟು ಗೊಬ್ಬರನ ತೊ ಮಾವಿನ ತೋಪಿನೊಳಗೆ ಬೆಳೆದಾಗಲೂ ಕೂಡ ಕೊಡಬೇಕು. ಹೊರಗಡೆ ಎಷ್ಟು ಬೆಳಿತೀವೋ ಅಷ್ಟೇ ಇಲ್ಲೂ ಕೊಡಬೇಕು. ಆವಾಗ ಮಾವಿಗೆ ಯಾವುದು ತೊಂದರೆ ಆಗೋದಿಲ್ಲ. ಆದರೆ ಒಂದೇ ಒಂದು ಲಾಭ ಏನು ಅಂದರೆ, ಮಾವಿನ ತೋಪಿನಲ್ಲಿ ಖಾಲಿ ಬಿಡ್ತಿದ್ದ ಜಮೀನು ಇದರಲ್ಲಿ ನಿಮಗೆ ಅಡಿಷನಲ್ ಲಾಭ ಸಿಗುತ್ತೆ. ತೊಗರಿ ಕಾಳು ಬೇರೆ ಸಿಗುತ್ತೆ, ಹೆಸರು ಕಾಳು ಬೇರೆ ಸಿಗುತ್ತೆ, ಜೊತೆಗೆ ಮಾವಿನ ಹಣ್ಣು ಸಮೃದ್ಧಿಯಾಗಿ ಸಿಗುತ್ತೆ. ಒಂದೇ ಮತ್ತೆ ಹೇಳೋದೇನು ಅಂದರೆ, ಇದರಲ್ಲಿ ಹೆಸರು ಕಾಳು ಅಥವಾ ತೊಗರಿ ಕಾಳು ಹೊರಗೆ ತೊಗೊಂಡು ಹೋಗ್ಬೋದೇ ಹೊರತು ಬಾಕಿ ಎಲ್ಲದನ್ನು ಇಲ್ಲೇ ಬಿಟ್ಟು ಗೊಬ್ಬರ ಮಾಡ್ಕೊಳ್ಳಿ. ನೀರು ಹಿಡಿದಿಡೋ ಶಕ್ತಿ ಜಾಸ್ತಿ ಆಗುತ್ತೆ, ಗೊಬ್ಬರದ ಅಂಶ ಜಾಸ್ತಿ ಆಗುತ್ತೆ, ಫಲವತ್ತತೆ ಗುಣವತ್ತತೆ ಮಣ್ಣಿಂದು ಕಾಪಾಡ್ಕೊಂಡು ಬರೋದ್ರಲ್ಲಿ ಸಾಕಷ್ಟು ಉಪಯೋಗ ಆಗುತ್ತೆ.
ಮಾವಿನ ತೋಪಿನಲ್ಲಿ ಹುರುಳಿಕಾಯಿ ಬೆಳೆಯುವುದು ಅತ್ಯಂತ ಲಾಭದಾಯಕ. ಹುರುಳಿಕಾಯಿಗೆ ನೈಸರ್ಗಿಕವಾಗಿಯೇ ಇಲ್ಲಿ ನೆರಳು ಸಿಗುವುದರಿಂದ ಬೆಳೆ ಚೆನ್ನಾಗಿ ಬರುತ್ತದೆ. ಅಲ್ಲದೆ ಹುರುಳಿಕಾಯಿ ಕಿತ್ತು ಗಿಡವನ್ನು ಮಣ್ಣಿಗೆ ಸೇರಿಸುವುದರಿಂದ ಭೂಮಿಯಲ್ಲಿ ಸಾರಜನಕ ಪ್ರಮಾಣ ಹೆಚ್ಚಿಸಬಹುದಾಗಿದೆ.
ಹುರುಳಿಕಾಯಿ ನಾವು ನೋಡಿದ ಹಾಗೆ ನಮ್ಮ ಅನುಭವದ ಪ್ರಕಾರ ಹೊರಗಡೆ ಜಮೀನಲ್ಲಿ ಎಲ್ಲಿ ತು ಹುರುಳಿಕಾಯಿ ಬೆಳಿತೀವೋ ಅಷ್ಟೇ ಫಸಲು ಈ ಮಾವಿನ ತೋಪಿನೊಳಗೂ ಚೆನ್ನಾಗೇ ಬರುತ್ತೆ, ಸಾಕಷ್ಟು ಇಳುವರಿ ಬರುತ್ತೆ. ಯಾಕೆ ಅಂದರೆ ಹುರುಳಿಕಾಯಿಗೆ ಸ್ವಲ್ಪ ನೆರಳಿದ್ದರೆ ಒಳ್ಳೆಯದು. ಹುರುಳಿಕಾಯಲ್ಲಿ ಏನು ಮಾಡ್ತೀವಿ ಅಂದರೆ, ಒಂದು ಲೈನ್ಗೂ ಇನ್ನೊಂದು ಲೈನ್ಗೂ ನಲವತ್ತೈದು ಸೆಂಟಿಮೀಟ್ರು ಅರವತ್ತು ಸೆಂಟಿಮೀಟ್ರ್ ಒಂದು ಅಂತರದಲ್ಲಿ ಹಾಕ್ತೀವಿ. ಗಿಡದಿಂದ ಗಿಡಕ್ಕೆ ಹತ್ತು ಹದಿನೈದು ಸೆಂಟಿಮೀಟ್ರ್ ಅಂತರದಲ್ಲಿ ಬೀಜ ನೆಡಬಹುದು. ಇದು ಸಾಮಾನ್ಯವಾಗಿ ಅರವತ್ತು ದಿವಸದಲ್ಲಿ ಮುಗ್ದೋಗುತ್ತೆ ಬೆಳೆ. ಆದ್ದರಿಂದ ಏನಾಗುತ್ತೆ ಅಂದರೆ ಈ ನೀರು ಇದಕ್ಕೆ ಸಾಕಷ್ಟು ಸಾಕಷ್ಟು ದೊರೆಯುತ್ತೆ. ಮಾವಿನ ತೋಪಿನಲ್ಲಿ ಇರೋ ಅಷ್ಟು ನೀರಿನಲ್ಲಿ ಒಂದು ಹುರುಳಿಕಾಯಿನ ಬೆಳೆಯನ್ನು ಪೂರ್ತಿ ಬೆಳ್ಕೋಬಹುದು. ಈಗ ಹುರುಳಿಕಾಯಿ ಮಾವಿನ ತೋಟದಲ್ಲಿ ಬೆಳೆದಾಗ ಸಾಮಾನ್ಯವಾಗಿ ನಮಗೆ ಒಂದು ಎಕರೆಗೆ ಹನ್ನೆರಡರಿಂದ ಹದಿನೈದು ಕ್ವಿಂಟಾಲಷ್ಟು ಇಳುವರಿ ಬರುತ್ತೆ. ಇಷ್ಟೇ ಇಳುವರಿ ಅಥವಾ ಇದಕ್ಕಿಂತ ಸ್ವಲ್ಪ ಕಮ್ಮಿನೇ ಬರ್ಬೋದು ಹೊರಗಡೆ ಬೆಳೆದಾಗ. ಯಾಕೆಂದರೆ ಇಲ್ಲಿ ಸ್ವಲ್ಪ ನೆರಳಿರೋದ್ರಿಂದ ಹುರುಳಿಕಾಯಿನ ಬೇಸಾಯ ತುಂಬ ಚೆನ್ನಾಗಾಗುತ್ತೆ. ಇದರಲ್ಲೂ ಅಷ್ಟೇ ನಾವು ಹುರುಳಿಕಾಯಿನ ಕಿತ್ಕೊಂಡ್ಬಿಟ್ಟು ಹುರುಳಿಕಾಯಿನ ಗಿಡ ಮಾತ್ರ ತೋಪಿನಲ್ಲೇ ಬಿಡಬೇಕು. ಯಾಕೆ ಅಂದರೆ ಇದು ಕೊಳೆತು ಸಾವಯವ ಇಂಗಾಲದ ಅಂಶನ ವೃದ್ಧಿ ವೃದ್ಧಿ ಮಾಡಬೇಕು. ಮತ್ತು ಜಮೀನಲ್ಲಿ ನೀರು ಹಿಡಿದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಮಾಡುತ್ತೆ. ಜೊತೆಗೆ ನೈಟ್ರೋಜನ್ನು ವೃದ್ಧಿ ಮಾಡುತ್ತೆ. ಈ ಹುರುಳಿಕಾಯಿಗೆ ಸಾರಜನಕವನ್ನು ಹಿಡಿದಿಡೋ ಶಕ್ತಿ ಇರೋದ್ರಿಂದ ಇದು ಜಮೀನಲ್ಲಿ ಸಾರಜನಕದ ಅಂಶವನ್ನು ವೃದ್ಧಿಪಡಿಸುತ್ತೆ.
ಮಾವಿನಲ್ಲಿ ಅಂತರ ಬೆಳೆಯಾಗಿ ಸಿಹಿಗೆಣಸು ಬೆಳೆಯುವುದು ಸೂಕ್ತ. ಹೊರಗಡೆ ಸಿಹಿಗೆಣಸು ಬೆಳೆದಿರುವುದಕ್ಕೆ ಹೋಲಿಸಿದಲ್ಲಿ ಮಾವಿನಲ್ಲಿ ಬೆಳೆದ ಸಿಹಿಗೆಣಸಿಗೆ ಕೀಟಬಾಧೆ ಕಡಿಮೆ ಎಂದೇ ಹೇಳಬಹುದಾಗಿದೆ. ಅಲ್ಲದೆ ಸಿಹಿಗೆಣಸು ಕಿತ್ತ ಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ಹಸಿರೆಲೆ ಗೊಬ್ಬರ ದೊರೆಯುತ್ತದೆ.
ಸಿಹಿ ಗೆಣಸು ಅತಿ ಉತ್ತಮವಾದ ಮಾವಿನ ತೋಪಿನಲ್ಲಿ ಬೆಳೀಬಹುದಾದಂಥ ಅಂತರ್ಬೆಳೆ. ಇದನ್ನು ಮತ್ತೆ ನಾವು ನಲವತ್ತೈದು ಸೆಂಟಿಮೀಟ್ರಿಂದ ಐವತ್ತು ಸೆಂಟಿಮೀಟ್ರ್ ಅಂತರದಲ್ಲಿ ಒಂದೊಂದು ಲೈನಲ್ಲಿ ಸಿಹಿ ಗೆಣಸನ್ನು ನಾಟಿ ಮಾಡಿಕೊಂಡು ಇದನ್ನು ಸುಮಾರು ಎಂಬತ್ತರಿಂದ ತೊಂಬತ್ತು ದಿನ ಹಿಡಿಯುತ್ತೆ. ಸಿಹಿ ಸಿಹಿ ಗೆಣಸು ಮಾವಿನ ತೋಪಿನಲ್ಲಿ ಹೊರಗಡೆಗಿಂತ ಚೆನ್ನಾಗೇ ಬರ್ತಾಯಿದೆ. ಸಾಮಾನ್ಯವಾಗಿ ಮ ಹೊರಗಡೆ ಹಾಕಿದಾಗ ಹುಳ ಹುಪ್ಪಟೆ ಕಾಟ ಜಾಸ್ತಿ ಬರುತ್ತೆ ಸಿಹಿ ಗೆಣಸಿಗೆ. ಆದರೆ ಮಾವಿನ ತೋಪಿನಲ್ಲಿ ನಾವು ಕಂಡ ಹಾಗೆ ಸ್ವಲ್ಪ ಹುಳ ಕಾಯಿಲೆ ಬರೋದು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಜೊತೆಗೆ ಈ ಸಿಹಿ ಗೆಣಸನ್ನು ಕಿತ್ತ ಮೇಲೆ ಇದ್ರ ಜೊತೆಗೆ ಸಾಕಷ್ಟು ಹಸಿರೆಲೆ ಗೊಬ್ಬರದಷ್ಟು ಗೊಬ್ಬರ ಸಿಗುತ್ತೆ ಜಮೀನಿಗೆ. ಗೆಣಸು ಕಿತ್ಕೊಂಡ್ಬಿಟ್ಟು ಈ ಉಳಿದಿದ್ದ ಪಾ ಪಾರ್ಟ್ ಎಲ್ಲದನ್ನು ಜಮೀನಲ್ಲೇ ಬಿಟ್ಬಿಟ್ಟು ಅದನ್ನು ಕೊಳೆಯೋಕ್ಕೆ ಬಿಟ್ಟರೆ ನೀರು ಆವಿ ಆಗೋದು ಹೋಗಲಿ ಅಥವಾ ಮಣ್ಣು ಕೊಚ್ಕೊಂಡು ಹೋಗೋದಾಗಲಿ ಎಲ್ಲದನ್ನು ತಡೆಗಟ್ಬೋದು. ಮಾವಿನ ತೋಪಿನಲ್ಲಿ ಸಿಹಿ ಗೆಣ ಗೆಣಸನ್ನು ಬೆಳೆದು ಸಾಕಷ್ಟು ಲಾಭ ಪಡಿಬಹುದು. ಒಂದು ಎಕರೆಗೆ ಇದರಲ್ಲಿ ಸುಮಾರು ಹದಿನೈದು ಇಂದ ಇಪ್ಪತ್ತು ಕ್ವಿಂಟಾಲಷ್ಟು ಸಿಹಿ ಗೆಣಸು ಬರುತ್ತೆ. ಇದು ಹೊರಗಡೆ ಬೆಳೆದಿದ್ದಕ್ಕಿಂತ ಸ್ವಲ್ಪ ಇಳುವರಿ ಜಾಸ್ತಿನೇ ಇರುತ್ತೆ ಮಾವಿನ ತೋಪಿನಲ್ಲಿ.
ತೊಗರಿಯೊಂದಿಗೆ ಮಾವಿನ ತೋಪಿನಲ್ಲಿ ಸಿಹಿ ಮೆಕ್ಕೆಜೋಳವನ್ನು ಯಶಸ್ವಿಯಾಗಿ ಬೆಳೆಯಬಹುದಾಗಿದೆ. ಸಿಹಿ ಮೆಕ್ಕೆಜೋಳದ ಕುಯ್ಲಿನ ನಂತರ ಆ ದಂಟನ್ನು ಭೂಮಿಯ ಮೇಲೆ ಹರಡುವುದರಿಂದ ತೊಗರಿ ಬೆಳೆಗೆ ಅನುಕೂಲವಾಗುತ್ತದೆ.
ಸಿಹಿ ಮೆಕ್ಕೆಜೋಳ, ಇದನ್ನು ಹೆಸರು ಕಾಳನ್ನು ಅಥವಾ ಸ್ವಿ ಸಿಹಿ ಮೆಕ್ಕೆಜೋಳ ಜೊತೆಗೆ ತೊಗರಿ ಬೆ ಕಾಳು ಎರಡನ್ನು ಒಟ್ಟಿಗೆ ಬೆಳಿಬಹುದು. ಒಂದು ಲೈನು ತೊಗರಿ ಕಾಳಿಗೆ ಎರಡು ಲೈನು ಸಿಹಿ ಮೆಕ್ಕೆಜೋಳ ಅಥವಾ ಸ್ವೀಟ್ ಕಾರ್ನ ಹಾಕಿ ನಲವತ್ತೈದು ಸೆಂಟಿಮೀಟ್ರ್ ಅಂತರದಲ್ಲಿ ಇದನ್ನು ಬೆಳಿಬೋದು. ಸಿಹಿ ಮೆಕ್ಕೆಜೋಳ ಸುಮಾರು ಅರವತ್ತರಿಂದ ಅರವತ್ತೈದು ದಿವಸದಲ್ಲಿ ಮೆಕ್ಕೆನ ಜೋಳನ ಹಾರ್ವೆಸ್ಟ್ ಮಾಡ್ಕೊಂಡ್ಬಿಡ್ತೀವಿ. ಕಾಬ್ಸ್ ತೆಕ್ಕೊಂಡ್ಬಿಟ್ರೆ ಜೋಳದ ಪೋರ್ಷನ್ ಎಲ್ಲದನ್ನು ಕುಯ್ದು ಅಲ್ಲೇ ಜಮೀನಲ್ಲಿ ಹರಡಬೇಕು. ಆವಾಗ ತೊಗರಿ ಕಾಳು ತೊಗರಿ ಗಿಡ ಮೇಲಕ್ಕೆ ಬರುತ್ತೆ. ಸುಮಾರು ವರ್ಷದಲ್ಲಿ ಒಂಬತ್ತು ತಿಂಗಳವರೆಗೂ ಮೊದಲು ಮೆಕ್ಕೆಜೋಳ, ಅದಾದಮೇಲೆ ತೊಗರಿ ಕಾಳು ಎರಡೂ ಸೇರಿ ಸುಮಾರು ಒಂಬತ್ತು ತಿಂಗಳವರೆಗೆ ಅಂತರ ಬೆಳೆ ಮಾವಿನ ತೋಟದಲ್ಲೇ ಇರುತ್ತೆ. ಇದರಲ್ಲಿ ಏನು ಅಂದರೆ ಒಂದು ಲೈನ್ ತೊಗರಿ ಕಾಳಿಗೆ ಎರಡು ಲೈನ್ ಮೆಕ್ಕೆಜೋಳ ಹಾಕಿರ್ತೀವಿ. ಆದ್ದರಿಂದ ಇಳುವರಿ ಮೆಕ್ಕೆಜೋಳದ ಸ್ವಲ್ಪ ಕಮ್ಮಿ ಬರ್ಬೋದು. ಆದರೆ ಎರಡು ಲೈನು ಅಂತ ಜ್ಞಾಪಕ ಇಟ್ಕೊಳ್ಳಿ, ಎರಡು ಲೈನಲ್ಲಿ ಬರುವಂಥ ಇಳುವರಿ ಸಾಕಷ್ಟು ಬರುತ್ತೆ. ಇಳುವರಿನಲ್ಲಿ ಯಾವುದೂ ಕಮ್ಮಿ ಆಗೋದಿಲ್ಲ, ಬಂದದ್ದೆಲ್ಲ ಲಾಭನೇ ಹೊರತು ಯಾವುದೂ ನಷ್ಟ ಇಲ್ಲ. ಕೊನೆಗೆ ತೊಗರಿ ಕಾಳನ್ನು ಕಿತ್ತ ಮೇಲೂ ಕೂಡ ತೊಗರಿ ಕಾಳು ಕಿತ್ತ ಮೇಲೆ ಉಳಿದಿರೋ ಕಾಂಡ, ಎಲೆ ಎಲ್ಲವುದನ್ನು ಜಮೀನಲ್ಲೇ ಬಿಡಬೇಕು. ಇದೊಂದು ಮಾತ್ರ ನಾವು ಖುದ್ದಾಗಿ ಹೇಳ್ತಾ ಇದ್ದೀವಿ. ಜಮೀನಿಂದ ತೊಗರಿ ಕಾಳು ಅಥವಾ ಜೋಳ ಮಾತ್ರ ತೆಗಿಬೇಕೇ ಹೊರತು ಇನ್ಯಾವ ಭಾಗನೂ ಜಮೀನಿಂದ ಹೊರಗೆ ತೊಗೊಂಡು ಹೋಗಬೇಡಿ. ಅಲ್ಲೇ ಬಿಟ್ಟು ಅಲ್ಲೇ ಕೊಳೆತು ಗೊಬ್ಬರ ಆದರೆ ಮಾವಿನ ತೋಪಿನಲ್ಲಿ ಮಣ್ಣಿನ ವೃದ್ಧಿ ಇದು ಆರೋಗ್ಯ ವೃದ್ಧಿ ಆಗುತ್ತೆ. ಮತ್ತು ಸಾರಜನಕ, ರಂಜಕ, ಪೊಟ್ಯಾಷ್ ಎಲ್ಲದರದ್ದು ಹಿಡುವಳಿಕೆ ಜಾಸ್ತಿ ಆಗುತ್ತೆ, ನೀರು ಹಿಡುವಳಿಕೆ ಜಾಸ್ತಿ ಆಗುತ್ತೆ ಮತ್ತು ರೈತರಿಗೆ ಸಾಕಷ್ಟು ಲಾಭ ದೊರೆಯುತ್ತೆ.
ಮಾವಿನಲ್ಲಿ ಅಂತರ ಬೆಳೆ ಬೆಳೆಯಲಾಗದ ರೈತರು ಹಸಿರೆಲೆ ಗೊಬ್ಬರ ನೀಡುವ ಬೆಳೆಗಳನ್ನು ಬೆಳೆಯಬಹುದಾಗಿದೆ. ಇದರಿಂದ ಅಧಿಕ ಲಾಭವಾಗುವುದರ ಜೊತೆಗೆ ಮಾವಿನ ತೋಟದಲ್ಲಿ ಜೀವ ವೈವಿಧ್ಯತೆ ಮೂಲಕ ರೋಗ ಕೀಟಗಳ ಬಾಧೆ ಕಡಿಮೆಯಾಗುತ್ತದೆ. ಕಳೆಗಳು ನಿಯಂತ್ರಣದಲ್ಲಿರುತ್ತವೆ. ಮೇಲಾಗಿ ಭೂಮಿಯ ಸಮರ್ಪಕ ಬಳಕೆಯಾಗುವುದರ ಜೊತೆಗೆ ಭೂಮಿಯ ಫಲವತ್ತತೆ ಕೂಡ ವೃದ್ಧಿಸುತ್ತದೆ.
ಮಾವಿನ ತೋಟದಲ್ಲಿ ಸುಮಾರು ಕೆಲವು ಕಡೆ ಏನಾಗುತ್ತೆ ಅಂದರೆ ಇಪ್ಪ ಹದಿನೈದರಿಂದ ಇಪ್ಪತ್ತಡಿನಲ್ಲೂ ನಾಟಿ ಮಾಡಿರ್ತಾರೆ. ಅಲ್ಲಿ ಸ್ವಲ್ಪ ನೆರಳು ಜಾಸ್ತಿ ಬರುತ್ತೆ. ಅಂಥ ಜಮೀನಲ್ಲಿ, ಅಂಥ ಮಾವಿನ ತೋಟದಲ್ಲಿ ಅಂತರ್ಬೆಳೆ ಆಗದೇ ಇದ್ದರೆ ಅಟ್ಲೀಸ್ಟ್ ಹಸಿರೆಲೆ ಗೊಬ್ಬರನಾರು ಬೆಳ್ಕೋಬಹುದು. ನಮ್ಮ ಸಂಸ್ಥೆಯಲ್ಲಿ ಸುಮಾರು ವರ್ಷದಿಂದ ಮಾವಿನ ತೋಪಿನೊಳಗಡೆ ಮ್ಯೂಕೋನಾ ಪ್ಯೂರಿಯನ್ಸಿಸ್ ಅಂತ ಒಂದು ದ್ವಿದಳ ಧಾನ್ಯ, ಅದು ಅದನ್ನು ಕನ್ನಡದಲ್ಲಿ ನಸುಗುನ್ನಿಕಾಯಿ ಅಂತ ಹೇಳ್ತಾರೆ. ನಸುಗುನ್ನಿನ ಮಾವಿನ ತೋಪಿನೊಳಗಡೆ ಬೆಳೆದ್ರೆ ಹಸಿರೆಲೆ ಗೊಬ್ಬರ ಸುಮಾರು ಒಂದು ಎಕರೆಗೆ ನಲವತ್ತು ಟನ್ನಷ್ಟು ಹಾಕ್ಬೋದು. ಜೊತೆಗೆ ಇದರ ಬೀಜನೂ ಬಿಡಿಸ್ಕೊಂಡು ಒಂದು ಬೀಜನೂ ನೀವು ಮಾರ್ಕೋಬೋದು. ಸುಮಾರು ಮೆಡಿಸಿನಲ್ ಕ್ರಾಪ್ ಆಗಿರೋದ್ರಿಂದ ಇದನ್ನು ಕೊಂಡ್ಕೊಳ್ಳೋರು ಇದ್ದಾರೆ. ಒಂದು ಎಕರೆನಲ್ಲಿ ಮಾವಿನ ತೋಪಿನಲ್ಲಿ ಬೆಳೆದಾಗ ಸುಮಾರು ಒಂದು ಹತ್ತು ಕ್ವಿಂಟಾಲ್ ಆದರೂ ನಿಮಗೆ ಬೀಜ ಸಿಗುತ್ತೆ. ಇದರಿಂದನೂ ಲಾಭ ಪಡಿಬೋದು. ಜೊತೆಗೆ ಹಸಿರೆಲೆ ಗೊಬ್ಬರದ ಮೂಲಕ ಸಾಕಷ್ಟು ಸಾರಜನಕದ ವೃದ್ಧಿ ಆಗುತ್ತೆ, ಸಾವಯವ ಇಂಗಾಲದ ಅಂಶ ವೃದ್ಧಿ ಆಗುತ್ತೆ, ನೀರು ಹಿಡಿದಿಡುತ್ತೆ, ಕಳೆ ನಾಶವಾಗುತ್ತೆ.
ರೈತ ಬಾಂಧವರು ಈ ರೀತಿ ಮಾವಿನ ಬೆಳೆಯಲ್ಲಿ ಅಂತರ ಬೆಳೆ ಬೆಳೆಯುವ ಮೂಲಕ ಆದಾಯ ಹೆಚ್ಚಿಸಿಕೊಳ್ಳಬಹುದು. ಜೊತೆಗೆ ಕೀಟನಾಶಕಗಳು, ಗೊಬ್ಬರಗಳ ಖರ್ಚನ್ನೂ ಕಡಿಮೆ ಮಾಡಿ ಹೆಚ್ಚಿನ ಲಾಭ ಗಳಿಸಬಹುದಾಗಿದೆ.
ಎಲ್ಲ ರೈತರು ಈ ಅಂತರ್ ಬೇಸಾಯ ಮಾಡುವಾಗ ಒಂದು ಮುಖ್ಯವಾದ ಅಂಶ ಜ್ಞಾಪಕ ಇಟ್ಕೋಬೇಕು ಅಂದರೆ, ಮಾವಿನ ತೋಪಿನಲ್ಲಿ ಅಂತರ್ ಬೆಳೆ ಬೆಳೆಯೋದ್ರಿಂದ ಜೈವ ಜೀವಿಕ ವೈವಿಧ್ಯತೆ ವೃದ್ಧಿ ಆಗುತ್ತೆ. ಇದರಿಂದ ಏನಾಗುತ್ತೆ, ಮಾವಿನ ಬೆಳೆಗಾಗಲಿ ಅಥವಾ ಅಂತರ್ ಬೆಳೆ ಯಾವುದೇ ಬೆಳೀಲಿ ಅದಕ್ಕೆ ಬರುವ ಕೀಟಗಳು, ರೋಗಗಳು ಪ್ರಮಾಣ ಕಮ್ಮಿ ಆಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂದರೆ ಜೈವಿಕ ವೈವಿಧ್ಯತೆ ಜಾಸ್ತಿ ಆಗುತ್ತೆ. ಬಯೋಡೈವರ್ಸಿಟಿ ಅಂತ ಏನು ಹೇಳ್ತೀವಿ, ಅದು ಮಾವಿನ ತೋಪಿನಲ್ಲಿ ಅಂತರ್ ಬೆಳೆ ಬೆಳೆದಾಗ ವೃದ್ಧಿ ಆಗುತ್ತೆ. ಇದರಿಂದ ಕೀಟಗಳನ್ನೇ ತಿನ್ನುವಂಥ ಕೀಟಗಳು ವೃದ್ಧಿ ಆಗುತ್ತೆ. ಅದ್ರ ಜೊತೆಗೆ ರೋಗಾಣುಗಳನ್ನು ತಿನ್ನುವಂಥ ಕೀಟಗಳು ಅಥವಾ ಬೇರೆ ಸೂಕ್ಷ್ಮಾಣುಗಳು, ಸೂಕ್ಷ್ಮಜೀವಿಗಳು ವೃದ್ಧಿ ಆಗುತ್ತೆ. ಇದರಿಂದ ಏನಾಗುತ್ತೆ, ಕಾಯಿಲೆ ಪ್ರಮಾಣ, ಕೀಟಗಳ ಹಾವಳಿ ಕಮ್ಮಿ ಆಗುತ್ತೆ. ಇದು ರೈತರು ಇದನ್ನು ದಿಟ್ಟತನದಿಂದ ಪ್ರಾಕ್ಟೀಸ್ ಮಾಡಿದ್ರೆ ಸಾಕಷ್ಟು ಲಾಭ ಸಿಗುತ್ತೆ. ಸಾವಯವ ಪದ್ಧತಿನಲ್ಲಿ ಬೆಳೆಯೋದ್ರಲ್ಲಿ ಬೆಳೆಯುವಾಗ ಜೈವಿಕ ವೈವಿಧ್ಯತೆ ವೃದ್ಧಿಪಡಿಸೋದು ಒಂದು ಮುಖ್ಯವಾದ ಅಂಶ. ಜೊತೆಗೆ ಜಮೀನಲ್ಲಿ ಸಾಕಷ್ಟು ಸಾವಯವ ಇಂಗಾಲದ ಅಂಶ ಜಾಸ್ತಿ ಆಗೋದ್ರಿಂದ ಮಣ್ಣಿನ ಫಲವತ್ತತೆ ವೃ ಗುಣವತ್ತತೆ ಎರಡು ವೃದ್ಧಿಯಾಗಿ ಮಾವಿನ ಫಸಲು ಜೊತೆಗೆ ಅಂತರ್ಬೆಳೆ ಫಸಲು ಎರಡೂ ವೃ ಸಾಕಷ್ಟು ವೃದ್ಧಿ ಆಗುತ್ತೆ. ಸಾಮಾನ್ಯವಾಗಿ ಮಾವಿನ ತೋಪಿನಲ್ಲಿ ಹೂ ಬಿಡೋ ಟೈಮಲ್ಲಿ ಅಥವಾ ಎಲೆ ಬರೋ ಟೈಮಲ್ಲಿ ಸಾಕಷ್ಟು ಕೀಟನಾಶಕಗಳನ್ನ ಉಪಯೋಗಿಸ್ತೀವಿ. ಅಂತರ್ಬೆಳೆ ಬೆಳೆದು ಜೈವಿಕ ವೈವಿಧ್ಯತೆ ವೃದ್ಧಿ ಮಾಡಿದಾಗ ಸಾಕಷ್ಟು ಕೀಟಗಳು, ರೋಗಗಳು ಕಮ್ಮಿ ಆಗೋದ್ರಿಂದ ನೀವು ಉಪಯೋಗಿಸುವ ಕೀಟನಾಶಕಗಳಾಗಲಿ, ಕಳೆನಾಶಕಗಳಾಗಲಿ ಅಥವಾ ರೋಗನ ಕಂಟ್ರೋಲ್ ಮಾಡುವಂಥ ಯಾವುದೇ ಔಷಧಿ ಆಗಲಿ ಅದರ ಪ್ರ ಉಪಯೋಗ ಪ್ರಮಾಣ ಸಾಕಷ್ಟು ಕಮ್ಮಿ ಆಗಿ ಸಾಕಷ್ಟು ಲೈಬ್ರರಿ ರೈತರಿಗೆ ಉಪಯೋಗನೂ ಆಗುತ್ತೆ, ಹಣ ಉಳಿಯುತ್ತೆ ಮತ್ತು ಆರೋಗ್ಯನೂ ಕಾಪಾಡ್ಕೊಂಡು ಹೋಗ್ಬೋದು.
ಮಾವಿನ ತೋಪಿನಲ್ಲಿ ಬೆಳೆಯುವ ಅಂತರ ಬೆಳೆಗಳ ಫಸಲನ್ನು ಮಾತ್ರ ತೆಗೆದುಕೊಂಡು ಉಳಿದ ಎಲೆ ಮತ್ತು ಕಾಂಡವನ್ನು ಭೂಮಿಗೆ ಸೇರಿಸುವುದು ಅತ್ಯವಶ್ಯ ಎಂಬುದನ್ನು ರೈತ ಬಾಂಧವರು ವಿಶೇಷವಾಗಿ ಗಮನದಲ್ಲಿಟ್ಟುಕೊಳ್ಳಬೇಕು. ಇದರಿಂದ ಭೂಮಿಯ ಫಲವತ್ತತೆಯನ್ನು, ನೀರು ಹಿಡಿದಿಡುವ ಶಕ್ತಿಯನ್ನು ವೃದ್ಧಿಸಬಹುದಾಗಿದೆ.
ಮುಂಗಾರು ಸಮೀಪಿಸುತ್ತಿರುವುದರಿಂದ ರೈತ ಬಾಂಧವರು ತಮಗೆ ಬೇಕಾಗುವ ಬಿತ್ತನೆ ಬೀಜಗಳ ಖರೀದಿಯಲ್ಲಿ ನಿರತರಾಗಿದ್ದಾರೆ. ಕೃಷಿ ಇಲಾಖೆ ಕೂಡ ರೈತರಿಗೆ ಬೇಕಾಗುವ ಬಿತ್ತನೆ ಬೀಜಗಳನ್ನು ದಾಸ್ತಾನು ಮಾಡಿಕೊಂಡಿದ್ದು, ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಅವುಗಳನ್ನು ವಿತರಣೆ ಮಾಡಲು ಸೂಕ್ತ ವ್ಯವಸ್ಥೆ ಮಾಡಿದೆ. ರೈತರು ಇಂತಹ ಕೇಂದ್ರಗಳಿಂದಾಗಲಿ ಅಥವಾ ಖಾಸಗಿಯವರಿಂದ ಬಿತ್ತನೆ ಬೀಜಗಳನ್ನು ಖರೀದಿ ಮಾಡುವಾಗ ಕೆಲವಾರು ಅಂಶಗಳನ್ನು ತಪ್ಪದೇ ಗಮನಿಸಬೇಕಾಗುತ್ತದೆ.
ಬಿತ್ತನೆ ಬೀಜ ಅಂತ ಖರೀದಿ ಮಾಡತಕ್ಕ ಸಂದರ್ಭದಲ್ಲಿ ಕೆಲವು ಮುಖ್ಯವಾದಂಥ ಅಂಶಗಳನ್ನು ರೈತರು ಪಾಲಿಸಬೇಕು. ಒಂದು, ಬಿತ್ತನೆ ಬೀಜ ಖರೀದಿ ಮಾಡಿದಾಗ ರಸೀದಿಯನ್ನು ತಪ್ಪದೇನೆ ಪಡಿಬೇಕು ಹಾಗೂ ಈ ಈ ಒಂದು ರಸೀದಿಯನ್ನು ಬೆಳೆ ಕಟಾವಾಗಿರುವ ಜೋಪಾನವಾಗಿ ಇಡಬೇಕು. ಜೊತೆಗೆ ಬೀಜ ಖರೀದಿ ಮಾಡತಕ್ಕಂತಹ ಚೀಲ ಹಾಗೂ ಅದರ ಜೊತೆ ಅಂಟಿಸಿರ್ತಕ್ಕಂಥ ಲೇಬಲ್ ಇವೆರಡನ್ನೂ ಸಹ ಆ ರೈತರು ಕಾಪಾಡ್ಕೋಬೇಕು. ಒಂದು ವೇಳೆ ಮುಂದೆ ಆ ಬೆಳೆಯ ವಿಫಲತೆಗೆ ಕೇವಲ ಬಿತ್ತನೆ ಬೀಜ ಕಾರಣ ಅಂತ ಹೇಳ್ಬಿಟ್ಟು ವೈಜ್ಞಾನಿಕವಾಗಿ ದೃಢೀಪ ದೃಢೀಕರಣ ಆದಂಥ ಸಂದರ್ಭದಲ್ಲಿ ಆವಾಗ ಆ ರೈತರು ಆ ಒಂದು ಬೀಜೋತ್ಪಾದಕರ ಮೇಲೆ ರಾಜ್ಯದ ಜಿಲ್ಲಾ ಗ್ರಾಹಕರ ವೇದಿಕೆಗೆ ಮೊಕದ್ದಮೆಯನ್ನು ಹೂಡಿ ಪರಿಹಾರ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಇದನ್ನು ಅದರಿಂದ ಕೊನೆಯ ಹಂತದವರೆಗೂ ಅದನ್ನು ಕಾ ಕಾಪಾಡ್ಕೋಬೇಕು. ಇದ್ರ ಜೊತೆಗೆ ರೈತರಲ್ಲಿ ಇನ್ನೊಂದು ವಿನಂತಿ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ಬಾರಿನೂ ಸಹ ಬಿತ್ತನೆ ಬೀಜಕ್ಕೆ ಸರ್ಕಾರವನ್ನೇ ಅವಲಂಬಿಸಿದ ಬದಲಾಗಿ ಅವರನ್ನೇ ಸಹ ಈ ಪ್ರಮಾಣಿತ ಬೀಜವನ್ನು ಒಮ್ಮೆ ಖರೀದಿ ಮಾಡಿದ್ರೆ ಅದನ್ನು ಶುದ್ಧತೆಯನ್ನು ಕಾಪಾಡಿಕೊಂಡು ರೋಗ ರುಜಿನಗಳಿಂದ ಸಂರಕ್ಷಣೆ ಮಾಡಿಕೊಂಡು ಆಧುನಿಕ ವ್ಯವಸಾಯ ಪದ್ಧತಿಗಳನ್ನು ಅನುಸರಿಸುವುದರಿಂದ ಬಿತ್ತನೆ ಬೀಜವನ್ನು ಪ್ರತ್ಯೇಕ ಕಟಾವು ಮಾಡಿ ಒಕ್ಕಣೆ ಮಾಡಿಕೊಂಡು ಆ ಒಂದು ಬೀಜವನ್ನು ಅವರು ತಯಾರಿಸ್ಕೊಳ್ಳೋದ್ರಿಂದ ಮೂರು ಹಂಗಾಮಿನವರೆಗೆ ಅದೇ ಬಿತ್ತನೆ ಬೀಜವನ್ನು ಆ ರೈತ ಬಾಂಧವರು ಪಡಿಬೋದು. ಇದು ಹೈಬ್ರಿಡ್ ತಳಿಯಾದಲ್ಲಿ ಪ್ರತಿ ಹಂಗಾಮಿಗೂ ಸಹ ಹೋಗಬೇಕಾಗತ್ತೆ. ಸೊ ಅದರಿಂದ ಬೆಳೆಯ ಸಿರಿ ಮೊಳಕೆಯಲ್ಲಿ ಅನ್ನುವ ಒಂದು ಏನು ನಾಣ್ಣುಡಿ ಇದೆ, ಅದರ ಪ್ರಕಾರ ರೈತ ಬಾಂಧವರು ಈ ಒಂದು ಬಿತ್ತನೆ ಬೀಜವನ್ನು ಆರಿಸ್ಕೊಳ್ಳುವಾಗ, ಬಿತ್ತನೆ ಮಾಡುವಾಗ ಅತಿ ಹೆಚ್ಚಿನ ಒಂದು ಮುತುವರ್ಜಿಯನ್ನು ವಹಿಸಬೇಕಾಗತ್ತೆ.